ಇರುವಂತಹ Siddaramaiah ರವನ್ನ ನಾವೆಲ್ಲರೂ ಕೂಡ ಸ್ವಾಗತಿಸೋಣ. ಹಾಗೆ ಕರ್ನಾಟಕ ಜನತೆಗೆ ನೆರವಾಗುವಂತೆ 5 ಯೋಜನೆಗಳನ್ನು ನೀಡಿರುವಂತಹ ಬಡವರಿಗೆ ಅನ್ನಭಾಗ್ಯ, ಯುವಕರಿಗೆ ಯುವ ನಿಧಿ, ಸ್ತ್ರೀಯರಿಗೆ ಶಕ್ತಿ ಯೋಜನೆ, ಗೃಹಲಕ್ಷ್ಮಿ, ಗೃಹ ಜ್ಯೋತಿಯಂತಹ ಪಂಚ ಯೋಜನೆಗಳನ್ನು ನೀಡಿದಂತಹ ನಮ್ಮ ಕರ್ನಾಟಕದ ಮಾನ್ಯ ಮುಖ್ಯಮಂತ್ರಿಗಳು ಅವರನ್ನ ನಾವು ಸ್ವಾಗತಿಸೋಣ.
ಇಂತಹ ಬ್ಯಾಡಗಿ ತಾಲೂಕಿನ ಚಿಕ್ಕಬಾಸೂರ್ ಗ್ರಾಮದಲ್ಲಿ ಶ್ರೀ ಗುರು ಸಿದ್ದರಾಮೇಶ್ವರ ಜಯಂತಿ ಉತ್ಸವ ಕಾರ್ಯಕ್ರಮ ಪ್ರತಿರೂಪ ಅಣ್ಣ ಬಸವಣ್ಣನವರಿಗೆ ಸಕಲ ಸದ್ಭಕ್ತರ ಪರವಾಗಿ ಭಕ್ತಿಯ ಪ್ರಣಾಮಗಳನ್ನು ಸಲ್ಲಿಸಿ ಮಡಿಕೆಯ ಮಾಡು.
ಹಲೋ.
ಬಾಗುವುದು ನನ್ನ ಕಾಯ, ನೀಡು ಶಿವ ನೀಡದಿರು ಶಿವ. ನನ್ನ ಕಾಯ, ನಾನೇಕೆ ಅಂಜಲಿ, ನೀ ನನ್ನ ಅಂಬಲಿ, ನೀಡು ಶಿವ ನೀಡದಿ. ಬಾಗುವುದು ನನ್ನ ಕಾಯ, ಬಾಗುವುದು ನನ್ನ ಕಾಯ. ಮಾಳಿಗೆ ಶೃಂಗಾರ ಕೃತಕ ಬಂತು ನಿನ್ನಲಾರೆ, ಮಾಳಿಗೆ ಕೊಟ್ಟರು ಮರದಡಿಗೆ ಇಟ್ಟರು, ನಾನಂತೂ ನಿನ್ನಲಾರೆ. ಸಾರಂಗ ಮನದಿ ಆ
ಗೌರವ ಕಾರ್ಯದರ್ಶಿ, 851ನೇ ಜಯಂತಿ ಸ್ವಾಗತ ಕಮಿಟಿ.
ಶಿವಯೋಗಿ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಜನತೆಯ ಪರವಾಗಿ ಮತ್ತು ಭಕ್ತ ವೃಂದದ ಪರವಾಗಿ ಅವರನ್ನು ಸ್ವಾಗತ ಸಮಿತಿಯ ಪರವಾಗಿ ಕೈ ಮುಗಿದು ಅವರಿಗೆ ಹೃದಯಪೂರ್ವಕವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ.
ಶ್ರೀ ಗುರು ಶಿವಯೋಗಿ ಸಿದ್ದರಾಮೇಶ್ವರ 851ನೇ ಜಯಂತಿ ಮಹೋತ್ಸವ. ಸಂತರು, ಪ್ರವಚನ ಪ್ರವೀಣರು, ನಿಸರ್ಗ ಚಿಕಿತ್ಸಾ ತಜ್ಞರು ಆದ ಪೂಜ್ಯ ಶ್ರೀ ಬಸವಾನಂದ ಮಹಾಸ್ವಾಮಿಗಳು, ಮನಗುಂಡಿ, ಧಾರವಾಡ ತಾಲೂಕಿವರಿಗೆ ಅರಸೀಕೆರೆ ಮೇಗಲ ಮಠದ ಲಿಂಗೈಕ್ಯ ವೇದಮೂರ್ತಿ ಸಿದ್ದರಾಮಯ್ಯನವರು ಮತ್ತು ಶ್ರೀಮತಿ ಗಂಗಮ್ಮ ಸ್ಮಾರಕ ಟ್ರಸ್ಟ್ ವತಿಯಿಂದ ನೀಡುವ ಸಿದ್ದರಾಮ ಸಾಹಿತ್ಯ ಪ್ರಶಸ್ತಿ ನೀಡಿ ಗೌರವಿಸಲಾಗುತ್ತಿದೆ. ಬಸವ ತತ್ವ, ಆಧ್ಯಾತ್ಮಿಕ ಸಾಹಿತ್ಯ ಮತ್ತು ನೈಸರ್ಗಿಕ ಕ್ಷೇತ್ರಗಳಲ್ಲಿ ಅಪಾರ ಪಾಂಡಿತ್ಯ ಹೊಂದಿರುವ ತಾವು ಹಾಸನ ಜಿಲ್ಲೆಯ ಬೇಲೂರು ತಾಲೂಕಿನ ಗೋಣಿ ಸೋಮನಹಳ್ಳಿ ಎಂಬ ಗ್ರಾಮದ ತಂದೆ ಅಳಗಪ್ಪ, ತಾಯಿ ಜಯಮ್ಮನವರ 7 ಜನ ಮಕ್ಕಳಲ್ಲಿ ಆರನೆಯವರಾಗಿ 1971ನೇ ನವೆಂಬರ್ 13ರಂದು ಜನಿಸಿದ್ದ.
ಈಗಾಗಲೇ 4 ಮೆಡಿಕಲ್ ಕಾಲೇಜ್ ರಾಜ್ಯಗಳಲ್ಲಿ ನಡೆದ್ರೆ ಯಾವೂ ಸಂಪೂರ್ಣಗೊಂಡಿಲ್ಲ. ಆದರೆ ಸಂಪೂರ್ಣಗೊಳ್ತಕ್ಕಂಥ ಮೆಡಿಕಲ್ ಕಾಲೇಜ್ ರಾಜ್ಯದಲ್ಲಿ ಮೊದಲನೇದು ಯಾವುದಾದ್ರೂ ಇದ್ರೆ ಅದು ಹಾವೇರಿ ಮೆಡಿಕಲ್ ಕಾಲೇಜು ಅಂತ ಹೇಳಿ ಪರಮ ಪೂಜ್ಯ ಸಿದ್ದರಾಮಯ್ಯನವರು ಅನೇಕ ಕೊಡುಗೆಯನ್ನು ಅದಕ್ಕೆ ಕೊಟ್ಟಿರೋದ್ರಿಂದ ಅದನ್ನು ಈಗಾಗಲೇ ನಾವು ಕಟ್ಟಡವನ್ನು ಸಂಪೂರ್ಣ ಮಾಡಿದ್ದೀವಿ. ಮತ್ತು ಈ ಜಿಲ್ಲೆಯಲ್ಲಿ 720 ಹಳ್ಳಿಗಳಿಗೆ ಕುಡಿಯುವ ನೀರನ್ನ ನದಿ ಮೂಲದಿಂದ ಕೊಡಿಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೀವಿ. ಜೊತೆಗೆ ಎಲ್ಲ ಏತ ನೀರಾವರಿಗಳನ್ನ ಪೂರ್ತಿ ಮಾಡ್ತಕ್ಕಂಥ ಸಂಕಲ್ಪ 2025ರೊಳಗಾಗಿ ಮಾಡಬೇಕು.
ಶ್ರಮ ವಹಿಸಬೇಕು, ನಿರಂತರ ಪ್ರಯತ್ನ ಇರಬೇಕು ಅಂತೇಳಿ. ಹಾಗಾಗಿ ಇವತ್ತಿನಿಂದ ನೊಳಂಬ ಸಮಾಜ ಮುಂದೆ ಬರೋದಕ್ಕೆ ನಿಮ್ಮ ಹಣೆ ಬರದಲ್ಲಿ ಬರೆದಿದೆ, ಆದರೆ ಅದನ್ನು ಪ್ರಯತ್ನ ಮಾಡಿ ಅನ್ನುವಂತಹ ಮಾತನ್ನು ಕೂಡ ಹೇಳ್ತಾ, ಅವರು ಸಮಾಜಕ್ಕೆ ನ್ಯಾಯವನ್ನು ಕೊಡುವಂಥ ಕೆಲಸವನ್ನು ಮಾಡ್ತೀವಿ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಮುಂದಿನ ದಿನಗಳಲ್ಲಿ ಅದಾಗುತ್ತೆ ಅನ್ನುವಂಥ ಮಾತನ್ನು ಕೂಡ ಹೇಳ್ತಾ, ಈ ಕಾರ್ಯಕ್ರಮದಲ್ಲಿ ಬಹುಶಃ ಅವರು ನಮ್ಮ ಕರೆಗೆ ಹೋಗೊಟ್ಟು ವಿಶೇಷವಾಗಿ ಬಂದಿದ್ದಾರೆ. ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸಲಿಕ್ಕೆ ಇಷ್ಟಪಡ್ತೇನೆ.
ಶರಣ ಗಡದೇವರ ಮಠ ಅವರಿಗೆ.